ನಮಸ್ಕಾರ. ಇವತ್ತು ಮತ್ತೊಂದು ಹೊಸ ವಿಷಯವನ್ನು ತೆಗೆದುಕೊಂಡು ನಿಮ್ಮ ಮುಂದೆ ಬಂದು ಕೂತಿದ್ದೀನಿ. ಮಾತನ್ನು ಪ್ರಾರಂಭ ಮಾಡೋಕ್ಕಿಂತ ಮೊದಲು ತಮ್ಮಲ್ಲೆಲ್ಲರೂ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ, ಲೈಕ್ ಮಾಡ್ಕೊಳ್ತಾ ಇದ್ದೀರಾ ಅಥವಾ ಇಷ್ಟಪಡ್ತಾ ಇದ್ದೀರಾ, ಅವನ್ನು ಶೇರ್ ಮಾಡಿ. ಮತ್ತು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಂದಾದಾರರಾಗಿ ಸಬ್ಸ್ಕ್ರೈಬರ್ಗಳಾಗಿ ಆ ಬಟನ್ ಒತ್ತೋದ್ರ ಮೂಲಕ ಅಂತ ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಈಗ ನಾನು ಇವತ್ತು ತಂದಿರತಕ್ಕಂಥ ವಿಷಯ ಸೆಂಟ್ರಲ್ ರೆಕಾರ್ಡ್ ರೂಮ್, ಕೇಂದ್ರೀಯ ದಾಖಲೆಯ ಕೊಠಡಿ. ಗೊತ್ತಾಯ್ತಾ? ಇದು ನಮ್ಮ ದಾಖಲೆಗಳಿಗೆ ಸಂಬಂಧಪಟ್ಟಂಥ ವಿಷಯ. ಇದು ನಿಮ್ಗೆ ಬಹಳ ಜನಕ್ಕೆ ಗೊತ್ತಿರಲ್ಲ, ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಯಾವುದೇ ಕೇಸ್ನಲ್ಲಿ ನಾವು ಕೆಲವು ದಾಖಲೆಗಳನ್ನು ಹಾಕ್ತೀವಿ, ದಾವಾ ಅಪ್ಲಿಕೇ ದಾವಾ ಅರ್ಜಿ ಹಾಕ್ತೀವಿ, ಗೊತ್ತಾಯ್ತಾ? ಮತ್ತು ರಿಟರ್ನ್ ಸ್ಟೇಟ್ಮೆಂಟು, ಅಪ್ಲಿಕೇಶನ್ನು, ತಕರಾರು, ಜಜ್ಮೆಂಟ್ ಆಗುತ್ತೆ, ಎವಿಡೆನ್ಸ್ ಆಗುತ್ತೆ, ಮತ್ತು ನಮ್ಮ ಕೇಸನ್ನು ಪ್ರೂವ್ ಮಾಡೋಕ್ಕೆ ನಾವು ನಮ್ಮದು ಕೆಲವು ದಾಖಲೆಗಳನ್ನು ಹಾಕ್ತೀವಿ. ಇವೆಲ್ಲ ಸೇರಿ ಒಂದು ಕೇಸಿಗೆ ಕೇಸ್ ರೆಕಾರ್ಡ್ ಅಂತ ಕರೀತಾರೆ. ಅದಕ್ಕೆ ಕೇಸಿನ ದಾಖಲೆ. ಒಂದು ಕೇಸಿನ ದಾಖಲೆ ಅಂದರೆ ಇವೆಲ್ಲ ಸೇರಿರುತ್ತೆ. ಇದು ಸಿವಿಲ್ ಕ್ರಿಮಿನಲ್ ಎರಡಕ್ಕೂ ಸೇರಿರ್ತಕ್ಕಂಥದ್ದು. ಆಯಾ ಕೇಸಲ್ಲಿ ಏನು ಬರುತ್ತೆ ಅಲ್ಲಿ ಚಾರ್ಜ್ ಶೀಟು, ಗೊತ್ತಾಯ್ತಾ, ಎವಿಡೆನ್ಸು, ಮತ್ತು ಜಡ್ಜ್ಮೆಂಟು, ಮತ್ತು ಅಲ್ಲಿ ವಶಪಡಿಸ್ಕೊಂಡ ವಸ್ತುಗಳಿಗೆ ಸಂಬಂಧಪಟ್ಟಂಥ ದಾಖಲೆ, ಅವೆಲ್ಲವೂ ಕೂಡ ಕೋರ್ಟ್ ರೆಕಾರ್ಡ್ ಆಗುತ್ತೆ. ಒಂದು ಕೇಸಿನ ರೆಕಾರ್ಡ್ ಅಂದರೆ ಇವೆಲ್ಲ ಸೇರ್ಕೊಳ್ಳುತ್ತೆ, ಗೊತ್ತಾಯ್ತಾ? ಈ ಇದು ಯಾವುದೇ ಕೇಸು ಜಡ್ಜ್ಮೆಂಟ್ ಆದ ತಕ್ಷಣ ಅಪೀಲ್ ಹೋಗ್ತೀರಾ ನೀವು, ಗೊತ್ತಾಯ್ತಾ? ಕ್ರಿಮಿನಲ್ ಆಗಲಿ ಸಿವಿಲ್ ಆಗಲಿ, ಗೊತ್ತಾಯ್ತಾ? ಇದು ಅಂತಿಮವಾಗಿ ಯಾವುದೋ ಒಂದು ಕೋರ್ಟಲ್ಲಿ ಮುಗಿಯುತ್ತೆ. ಎಲ್ಲಿ? ಹೈಕೋರ್ಟಲ್ಲಿ ಮುಗಿಬೋದು ಅಥವಾ ಸುಪ್ರೀಂ ಕೋರ್ಟಲ್ಲಿ ಮುಗಿಬೋದು, ಸಂದರ್ಭಕ್ಕೆ ತಕ್ಕ ಹಾಗೆ, ಗೊತ್ತಾಯ್ತಾ? ಕೆಲವರು ಬೇಗ ಹೋಗದೇ ಇರ್ಬೋದು, ಕೆಲವು ಹೋಗಿ ಸುಪ್ರೀಂ ಕೋರ್ಟ್ ತನಕ ಕದ ತಟ್ಟಿ ಬಾಗಿಲು ತಟ್ಟಿ ಬರ್ಬೋದು, ಗೊತ್ತಾಯ್ತಾ? ಅದಾದ ನಂತರ ಸಿವಿಲ್ ಕೇಸ್ ಏನಾಗುತ್ತೆ, ಯಾವ ಕೋರ್ಟ್ನಲ್ಲಿ ನೀವು ಮೊಟ್ಟ ಮೊದಲು ಹಾಕಿರ್ತೀರೋ ಆ ಕೋರ್ಟಿಗೆ ಬರುತ್ತೆ. ಆ ಕೋರ್ಟಲ್ಲಿ ಒಂದು ರೆಕಾರ್ಡ್ ರೂಮ್ ಅಂತಿರುತ್ತೆ, ಅಲ್ಲಿಗೆ ಬರುತ್ತೆ, ಗೊತ್ತಾಯ್ತಾ? ಅಲ್ಲಿ ಆ ಕೋರ್ಟ್ನಲ್ಲಿ ಒಂದು ವರ್ಷ, ನಿಮ್ಮೂರಿನ ಕೋರ್ಟಲ್ಲಿ ಒಂದು ವರ್ಷ ಇಟ್ಕೊಂಡಿರ್ತಾರೆ. ಆಗ ನೀವು ನೀವು ಹಾಕಿದಂಥ ದಾಖಲೆಗಳನ್ನು ಬೇಕಾದರೆ ಮೊದಲೇ ತೆಗೆದುಕೊಳ್ಳದೆ ಹೋದರೆ ಒಂದು ಅಪ್ಲಿಕೇಶನ್ ಕೊಟ್ಟು ಯಾವ್ಯಾವ ಎಕ್ಸಿಬಿಟ್ ಆಗಿದೆ ಡಾಕ್ಯುಮೆಂಟು, ಮಾರ್ಕ್ ಆಗಿರ್ತಕ್ಕಂಥ ಡಾಕ್ಯುಮೆಂಟ್ಗಳು ನಿಮ್ದಿರುತ್ತಲ್ಲ, ಬೇಕು ಅಂತಾದರೆ ಅದಕ್ಕೆ ಒಂದು ಅವುಗಳ ಪ್ರಮಾಣೀಕೃತ ಪ್ರತಿಯನ್ನು ಪಡಿಬೇಕು ಕೋರ್ಟಿಂದ, ಸರ್ಟಿಫಿಕೇಟ್ ಕಾಪೀಸು. ಸರ್ಟಿಫಿಕೇಟ್ ಕಾಪಿ ತೊಗೊಂಡು ಸರ್ಟಿಫಿಕೇಟ್ ಕಾಪಿನ ಮತ್ತೆ ಕೋರ್ಟಿಗೆ ಕೊಟ್ಟು ಒರಿಜಿನಲ್ ಕೊಡಿ ಅಂತ ಕೇಳಬೇಕಾಗತ್ತೆ, ಗೊತ್ತಾಯ್ತಾ? ಇದು ಕ್ರಮ ಮತ್ತು ನಿಯಮ. ಆ ರೀತಿ ನೀವು ಸರ್ಟಿಫಿಕೇಟ್ ಕಾಪಿ ಕೊಟ್ಟ ತಕ್ಷಣ ಅವ್ರೇನು ಮಾಡ್ತಾರೆ, ಒರಿಜಿನಲ್ ಡಾಕ್ಯುಮೆಂಟ್ನ ನಿಮಗೆ ಕೊಡ್ತಾರೆ, ಗೊತ್ತಾಯ್ತಾ? ನೀವು ಕೇಸಿನ ಪಾರ್ಟಿಗಳು ಅಂತ ಖಾತ್ರಿಪಡಿಸ್ಕೊಂಡು ಅಥವಾ ವಾರಸ್ದಾರರು ಅನ್ನೋದನ್ನು ಖಾತ್ರಿಪಡಿಸ್ಕೊಂಡು ಕೊಡ್ತಾರೆ. ಕೆಲವು ವಿಶೇಷ ಸಂದರ್ಭಗಳಲ್ಲಿ ಕೋರ್ಟು ಕೊಡೋಕ್ಕಾಗಲ್ಲ ಅಂತಲೂ ಹೇಳ್ಬೋದು, ಸಂದರ್ಭ ಬಹಳ ವಿರಳವಾದ ಸಂದರ್ಭ, ಆಯಿತಾ? ಇದಾಯಿತು. ಆರು ತಿಂಗಳಾದಮೇಲೆ ಆ ರೆಕಾರ್ಡನ್ನು, ಕಡತವನ್ನು ಅವ್ರೇನು ಮಾಡಬೇಕಾಗತ್ತೆ, ಆ ಸಂಬಂಧಪಟ್ಟ ಕೋರ್ಟ್ನವರು ಒಂದು ವರ್ಷ ಆದ ತಕ್ಷಣ ಅವ್ರೇನು ಮಾಡಬೇಕಾಗತ್ತೆ, ಈಗ ಡಿಸ್ಟ್ರಿಕ್ಟ್ ಜಡ್ಜ್ ಡಿಸ್ಟ್ರಿಕ್ಟ್ ಕೋರ್ಟ್ ಇರುತ್ತಲ್ಲ ಆ ಪ್ರದೇಶದಲ್ಲಿ ಜಿಲ್ಲಾ ಕೇಂದ್ರದಲ್ಲಿ ಒಂದು ಸೆಂಟ್ರಲ್ ರೆಕಾರ್ಡ್ ರೂಮ್ ಅಂತಿರುತ್ತೆ, ಕೇಂದ್ರೀಯ ದಾಖಲೆಗಳ ಕೊಠಡಿ ಅಂತಿರುತ್ತೆ, ಸೆಂಟ್ರಲ್ ರೆಕಾರ್ಡ್ ರೂಮ್. ಅಲ್ಲಿ ಒಬ್ಬರು ರೆಕಾರ್ಡ್ ಕೀಪರ್ ಇರ್ತಾರೆ, ಅವ್ರಿಗೆ ಕಳಿಸ್ಬೇಕಾಗತ್ತೆ ಅದನ್ನು. ಆ ರೆಕಾರ್ಡ್ ರೂಮ್, ಸೆಂಟ್ರಲ್ ರೆಕಾರ್ಡ್ ರೂಮ್ನಲ್ಲಿ ಎಲ್ಲ ಆ ಆ ಜಿಲ್ಲೆಯ ಎಲ್ಲ ಕೋರ್ಟ್ಗಳ, ಗೊತ್ತಾಯ್ತಾ, ದಾಖಲೆಗಳನ್ನು ರಕ್ಷಣೆ ಮಾಡ್ತಕ್ಕಂಥ, ಇಟ್ಕೊಳ್ತಕ್ಕಂಥ, ಕಸ್ಟಡಿಯಲ್ಲಿ ಇಟ್ಕೊಳ್ತಕ್ಕಂಥ ಒಂದು ಒಂದು ರೂಮ್ ಅದು. ಅಲ್ಲಿ ನಂಬರ್ ಹಾಕಿ ಫೈಲ್ನ ಹೊಲಿದ್ಬಿಟ್ಟು ಜೋಪಾನವಾಗಿ ಇಡ್ತಾರೆ, ಗೊತ್ತಾಯ್ತಾ. ಈ ಫೈಲ್ಗಳು ಬಂದ ತಕ್ಷಣದಲ್ಲಿ ಯಾವ್ಯಾವ ಫೈಲ್ಗಳನ್ನು ಎಷ್ಟೆಷ್ಟು ದಿವಸ ಇಟ್ಕೋಬೇಕು ಅನ್ನೋದ್ರ ಬಗ್ಗೆ ಸಿವಿಲ್ ರೂಲ್ಸ್ ಆಫ್ ಪ್ರಾಕ್ಟೀಸ್ ಹೇಳುತ್ತೆ, ಗೊತ್ತಾಯ್ತಾ. ಅದರಲ್ಲಿ ಆ ಫೈಲ್ಗಳನ್ನು ಎ, ಬಿ, ಸಿ ಅಂತ ಮೂರು ರೀತಿಯಲ್ಲಿ ವರ್ಗೀಕರಣ ಮಾಡಲಾಗಿದೆ. ಎ ವರ್ಗಕ್ಕೆ ಸೇರಿದ ಫೈಲ್ಗಳು ಅಂದರೆ ಯಾವುದಾದ್ರೂ ಹೇಳ್ತೀನಿ ನಿಮಗೆ. ಯಾವುದೇ ಸ್ಥಿರ ಆಸ್ತಿಗೆ ಸಂಬಂಧಪಟ್ಟಂಥ ಒಂದು ದಾವೆಗಳು, ಗೊತ್ತಾಯ್ತಾ. ಅದು ಮಾರ್ಟಿಗೇಜ್ ಇರ್ಬೋದು, ಪಾರ್ಟಿಷನ್ ಇರ್ಬೋದು, ಯಾವುದೇ ಇರ್ಬೋದು, ಆಯಿತಾ. ಎರಡನೇದು ಡಿಕ್ಲರೇಷನ್ಗೆ ಹಾಕ್ದಂಥ, ಮೇಂಟೆನೆನ್ಸ್ಗೆ ಹಾಕ್ದಂಥ ದಾವ. ಮೂರನೇದು ಸಕ್ಸೆಷನ್, ಯಾವುದೇ ಒಂದು ಹುದ್ದೆಗೆ, ಗೊತ್ತಾಯ್ತಾ, ಒಂದು ಸಂದರ್ಭಕ್ಕೆ, ಆಫೀಸಿಗೆ ಸಕ್ಸೆಷನ್ಗೋಸ್ಕರ ಹಾಕ್ತಕ್ಕಂಥದ್ದು. ಮತ್ತು ಟ್ರಸ್ಟಿಗೆ, ಚಾರಿಟಿಗೆ, ಎಂಡೋಮೆಂಟ್ಸ್ಗೆ ಹಕ್ಕುಗಳಿಗೆ ಸಂಬಂಧಪಟ್ಟಂಥ ಕೇಸ್ಗಳು. ಮತ್ತು ಈ ಪ್ರೊಬೇಟಿಗೆ ಹಾಕಿದಂಥ ಅರ್ಜಿ, ಅದಕ್ಕೆ ಸಂಬಂಧಪಟ್ಟ ದಾಖಲೆ. ಮತ್ತು ಗಾರ್ಡಿಯನ್ಶಿಪ್ಪು, ಮತ್ತು ಈ ಮೈನಾರಿಟಿಗೆ ಸಂಬಂಧಪಟ್ಟಂಥ, ಕಸ್ಟಡಿಗೆ ಸಂಬಂಧಪಟ್ಟಂಥ ಅರ್ಜಿ ದಾವಾ ಹಾಕ್ತೀವಲ್ಲ ಅದು, ಇವೆಲ್ಲವೂ ಕೂಡ ಎ ಎ ವರ್ಗದ ಫೈಲಿಗೆ ಸೇರುತ್ತೆ, ಗೊತ್ತಾಯ್ತಾ. ಇವುಗಳನ್ನು ಯಾವತ್ತೂ ಕೂಡ ಡಿಸ್ಟ್ರಾಯ್ ಮಾಡೋಕ್ಕೆ ಅವಕಾಶ ಇಲ್ಲ ಕಾನೂನಲ್ಲಿ. ಪರ್ಮನೆಂಟಾಗಿ ರೆಕಾರ್ಡ್ ರೂಮ್, ಸೆಂಟ್ರಲ್ ರೆಕಾರ್ಡ್ ರೂಮಲ್ಲಿ ಇಡಬೇಕಾಗತ್ತೆ, ಗೊತ್ತಾಯ್ತಾ. ಒಂದು. ಎರಡನೇದಾಗಿ ಬಿ ವರ್ಗಕ್ಕೆ ಸೇರಿದು, ಈ ಮೊದಲನೇ ವರ್ಗಕ್ಕೆ ಸೇರಿಲ್ಲದ ಕೇಸ್ಗಳು ಫೈಲ್ ಇರ್ತಾರಲ್ಲ ರೆಕಾರ್ಡ್ಸು, ಅವು ಬಿ ವರ್ಗಕ್ಕೆ ಸೇರುತ್ತೆ. ಅದನ್ನು ಹನ್ನೆರಡು ವರ್ಷ ಕಾಪಾಡಬೇಕಾಗುತ್ತದೆ ಸೆಂಟ್ರಲ್ ರೆಕಾರ್ಡ್ ರೂಮಲ್ಲಿ. ಹನ್ನೆರಡು ವರ್ಷ ಆದಮೇಲೆ ಅದನ್ನು ನಾಶಪಡಿಸ್ಬೇಕಾಗತ್ತೆ, ಗೊತ್ತಾಯ್ತಾ. ಮತ್ತು ಮೂರನೇದು ಸಿ. ಸಿ ಅಂದರೆ ಯಾವ್ದು ಬರುತ್ತೆ ಅಂದರೆ ನಿಮ್ಮ ಅಮಲ್ ಜಾರಿ ಕೇಸ್ಗಳಿರುತ್ತಲ್ಲ, ಅಮಲ್ ಜಾರಿ ಕೇಸ್ಗಳು, ಈ ಎಕ್ಸಿಕ್ಯೂಷನ್ ಕೇಸ್ ಅಂತೀವಲ್ಲ, ಅದನ್ನು ಮೂರು ವರ್ಷ ಮಾತ್ರ ರಿಟೈನ್ ಮಾಡಬೇಕಾಗತ್ತೆ. ಈ ಕೇಸ್ಗಳನ್ನ ಹನ್ನೆರಡು ವರ್ಷ, ಮೂರು ವರ್ಷ, ಕೆಲವು ಪರ್ಮನೆಂಟ್ ಅನ್ನಲ್ಲ. ನಾಶಪಡಿಸೋದಕ್ಕೆ ದ ತಾರೀಕು ಯಾವತ್ತನ್ನ ಪ್ರಾರಂಭ ಆಗುತ್ತೆ ಅಂದರೆ ಆ ಸಂಬಂಧಪಟ್ಟ ಕೇಸ್ಗಳು ಅಂತಿಮವಾಗಿ ಯಾವುದೋ ಮೇಲ್ಮಟ್ಟದ ಕೋರ್ಟಲ್ಲಿ ತೀರ್ಮಾನ ಆಗುತ್ತಲ್ಲ, ಈಗ ಕೆಲವು ಕೇಸ್ಗಳು ಸುಪ್ರೀಂ ಕೋರ್ಟ್ಗೆ ಹೋಗ್ಬೋದು, ಕೆಲವು ಹೈಕೋರ್ಟ್ಗೆ ಹೋಗ್ಬೋದು. ಆ ಅಂತಿಮವಾಗಿ ತೀರ್ಮಾನವಾದ ಜಡ್ಮೆಂಟ್ ಆದ ತಾರೀಕಿನಿಂದ ಹನ್ನೆರಡು ವರ್ಷ ಮತ್ತು ಮೂರು ವರ್ಷ ಜಾರಿಗೆ ಬರುತ್ತೆ. ಆ ತಾರೀಕಿನಿಂದ ಹನ್ನೆರಡು ವರ್ಷ ಮೂರು ವರ್ಷ ಸೆಂಟ್ರಲ್ ರೆಕಾರ್ಡ್ ರೂಮಲ್ಲಿ ಇಟ್ಟುಕೊಂಡು ನಂತರದಲ್ಲಿ ದಾಖಲೆಗಳನ್ನು ನಾಶಪಡಿಸಬೇಕಾಗತ್ತೆ. ಕ್ರಿಮಿನಲ್ ಕೇಸ್ ಸಂಬಂಧಪಟ್ಟಂತೆ ನಿಯಮ ಅಂದರೆ ಇದು ಕ್ರಿಮಿನಲ್ ರೂಲ್ಸ್ ಆಫ್ ಪ್ರಾಕ್ಟೀಸಲ್ಲಿ ಹೇಳಿದೆ, ಈ ನಿಯಮಗಳನ್ನೇ ಪಾಲಿಸಬೇಕಾಗತ್ತೆ, ಆಯಿತಾ. ಡಿಸ್ಪೋಸ್ ಆದ ತಕ್ಷಣ ಸಂಬಂಧಪಟ್ಟ ಕೋರ್ಟಿಗೆ ಮೇಲ್ ಕೋರ್ಟಿಂದ ಬರುತ್ತಲ್ಲ ಕ್ರಿಮಿನಲ್ ರೆಕಾರ್ಡ್ಸು, ಅದು ಯಾವ ಕೋರ್ಟಲ್ಲಿ ಮೊದಲ ಜಡ್ಜ್ಮೆಂಟ್ ಆಗಿತ್ತೋ ಆ ಕೋರ್ಟಿಗೆ ಬರುತ್ತೆ, ಆಯಿತಾ. ಆ ಕೋರ್ಟ್ನವ್ರು ಅದನ್ನು ಆರು ತಿಂಗಳು ಇಟ್ಕೋಬೇಕಾಗತ್ತೆ. ಸಿವಿಲ್ ಕೇಸಲ್ಲಾದರೆ ಒಂದು ವರ್ಷ ಅಂತಿತ್ತು, ಇಲ್ಲಿ ಸಿಕ್ಸ್ ಮಂತ್ಸು, ಆರು ತಿಂಗಳು ಮಾತ್ರ ಇಟ್ಕೋಬೇಕಾಗತ್ತೆ. ಆರು ತಿಂಗಳ ನಂತರ ಅದು ಸೆಂಟ್ರಲ್ ರೆಕಾರ್ಡ್ ರೂಮಿಗೆ ವರ್ಗಾವಣೆ ಆಗುತ್ತೆ. ಮತ್ತು ಸೆಂಟ್ರಲ್ ರೆಕಾರ್ಡ್ ರೂಮಲ್ಲಿ ರೆಕಾರ್ಡ್ ಕೀಪರ್ ಅದನ್ನ ಇಟ್ಕೊಳ್ತಾರೆ. ಅಲ್ಲಿ ಎ ಮತ್ತು ಬಿ ವಿಭಾಗ ಅಂತ ಮಾಡ್ತಾರೆ. ಎ ಅಂದರೆ ಸೆಷನ್ಸ್ ಕೋರ್ಟಿನ ರೆಕಾರ್ಡ್ಸು, ಮತ್ತು ಕೇಸ್ ರೆಕಾರ್ಡ್ಸು. ಮತ್ತು ಬಿ ಅಂದರೆ ಮ್ಯಾಜಿಸ್ಟ್ರೇಟ್ ಕೋರ್ಟಿನ ಮ್ಯಾಜಿಸ್ಟ್ರೇಟ್ ಕೋರ್ಟಿನ ರೆಕಾರ್ಡ್ಗಳು. ಇದೆರಡು ವಿಭಾಗ ಅಲ್ಲಿರುತ್ತೆ, ಆಯಿತಾ? ಇದು ಡಿಸ್ಟ್ರಕ್ಷನ್ ಯಾವ ಕೇಸನ್ನು ಯಾವಾಗ ಮಾಡಬೇಕು ಅಥವಾ ಇಟ್ಕೋಬೇಕು ಅನ್ನೋದ್ರ ಬಗ್ಗೆ ನಿಯಮ ಏನು ಹೇಳುತ್ತೆ ಅಂದರೆ, ಈ ಸೆಷನ್ಸ್ ಕೋರ್ಟು ಗೊತ್ತಾ, ಸೆಷನ್ಸ್ ಕೋರ್ಟಲ್ಲಿ ಶಿಕ್ಷೆ ಆಗಿರುತ್ತಲ್ಲ, ಆ ಕೇಸಲ್ಲಿ ಶಿಕ್ಷೆ ಆಗಿರ್ತಕ್ಕಂಥದ್ದು ಮತ್ತು ಮ್ಯಾಜಿಸ್ಟ್ರೇಟ್ ಕೋರ್ಟಲ್ಲಿ ಶಿಕ್ಷೆ ಆಗಿರ್ತಕ್ಕಂಥ ಕೇಸಿನ ದಾಖಲೆಗಳನ್ನು, ರೆಕಾರ್ಡನ್ನು ಇಪ್ಪತ್ತು ವರ್ಷ ಇಟ್ಕೋಬೇಕಾಗತ್ತೆ, ಗೊತ್ತಾಯ್ತಾ? ಆಯಾ ಸೆಂಟ್ರಲ್ ರೆಕಾರ್ಡ್ ರೂಮಲ್ಲಿ ಇಪ್ಪತ್ತು ವರ್ಷದ ನಂತರ ಅದನ್ನ ನಾಶ ಮಾಡಬೇಕಾಗತ್ತೆ. ಈ ಸಮ್ಮರಿ ಟ್ರಯಲ್ ಅಂತ ಮಾಡ್ತಾರೆ, ಭಾಳ ಸರಳವಾದ ವಿಚಾರಣಾ ಪ್ರಕ್ರಿಯೆಯಿಂದ ಮಾಡ್ತಾರಲ್ಲ ಕೇಸು, ಸಮ್ಮರಿ ಟ್ರಯಲ್ ಇರುತ್ತೆ ಕೆಲವು ಕೇಸ್ಗಳಿಗೆ. ಆ ಕೇಸ್ಗಳಿಗೆ ಸಂಬಂಧಪಟ್ಟಂಥ ದಾಖಲೆಗಳನ್ನು, ರೆಕಾರ್ಡನ್ನು ಹತ್ತು ವರ್ಷ ಇಟ್ಕೋಬೇಕಾಗತ್ತೆ ರೆಕಾರ್ಡ್ ರೂಮಲ್ಲಿ, ಆಯಿತಾ? ಮತ್ತು ಮತ್ತು ಇತರ ಮಿಸ್ಲೇನಿಯಸ್ ಕೇಸ್ ಅಂತೀವಿ, ಇತರೆ ಕೇಸ್ಗಳನ್ನು ಮೂರು ವರ್ಷ ಕಾಪಾಡಬೇಕಾಗತ್ತೆ, ಗೊತ್ತಾಯ್ತಾ? ಇದು ಡಿಸ್ಟ್ರಕ್ಷನ್ಗೆ ಮತ್ತು ಆ ಒಂದು ಯಾವ ಕಸ್ಟಡಿನ ಇಟ್ಕೊಳ್ಳೋದಕ್ಕೆ. ಈ ಸಿವಿಲ್ ಕೋಸ್ ಕೇಸಲ್ಲಿ ಇದ್ದಂಗೆ ಯಾವ ಕೆ ರೆಕಾರ್ಡನ್ನು ಕೂಡ ಕ್ರಿಮಿನಲ್ ಕೇಸಿಗೆ ಸಂಬಂಧಪಟ್ಟಂತೆ ಸೆಂಟ್ರಲ್ ರೆಕಾರ್ಡ್ ರೂಮಲ್ಲಿ ಪರ್ಮನೆಂಟಾಗಿ ಇಟ್ಕೊಳ್ಳೋಕೆ ಬರಲ್ಲ. ಇಪ್ಪತ್ತು ವರ್ಷ ಮ್ಯಾಕ್ಸಿಮಮ್ಮು ಶಿಕ್ಷೆ ಆದಂಥದ್ದು, ಮತ್ತು ಬಾಕಿದಕ್ಕೆ ಈ ನಾನು ಹೇಳ್ದಂಗೆ ಹತ್ತು ವರ್ಷ ಮತ್ತು ಏಳು ವರ್ಷ, ಮೂರು ವರ್ಷ ಅಷ್ಟೇ ಇರ್ತಕ್ಕಂಥದ್ದು. ಅದು ಬಿಟ್ಟರೆ ಮತ್ತು ಯಾವ ರೀತಿಯ ನಿಯಮಗಳು ಇದಕ್ಕಿಲ್ಲ. ಆದರೆ ಎರಡು ಈ ಸೆಂಟ್ರಲ್ ರೆಕಾರ್ಡ್ ರೂಮ್ ಏನಿದೆ ಜಿಲ್ಲಾ ನ್ಯಾಯಾಧೀಶರ ಸುಪರ್ದಿಯಲ್ಲಿ ಸೂಪರಿಂಟೆಂಡೆನ್ಸಲ್ಲಿ ಇರುತ್ತದು. ಅವರ ನಿರ್ದೇಶನಂತೆ ಆ ರೆಕಾರ್ಡ್ಗಳನ್ನು ಕೀಪ್ ಮಾಡ್ತಾರೆ. ವರ್ಷ ವರ್ಷ ಸಮಯ ಸಮಯಕ್ಕೆ ಅವ್ರು ರಿಪ ಯಾರು ರಿಟರ್ನ್ಸ್ ಕೊಡಬೇಕಾಗತ್ತೆ, ದಾಖಲೆಗಳು ಎಷ್ಟಿದೆ ಎಷ್ಟು ಬಂತು ಅಂತ ಹೇಳಿ ಕಡತ ಮಾಡಬೇಕಾಗತ್ತೆ, ಡೀಟೇಲ್ ನಂಬರ್ ಹಾಕಬೇಕಾಗತ್ತೆ, ಆ ಕಡತಗಳನ್ನು ಜೋಪಾನವಾಗಿ ಇಡಬೇಕಾಗತ್ತೆ. ಇದು ರೆಕಾರ್ಡ್ ಕೀಪರ್ನ ಕೆಲಸ, ಗೊತ್ತಾಯ್ತಾ? ಈ ರೆಕಾರ್ಡ್ಗಳು ನಾನು ಮೊದಲೇ ಹೇಳಿದಾಗೆ ಅಂತಿಮವಾಗಿ ಎಲ್ಲಿ ಡಿಸ್ಪೋಸಲ್ ಜಡ್ಜ್ಮೆಂಟ್ ಆಗುತ್ತೆ ಅಲ್ಲಿಂದ ಬಂದ ನಂತರದಲ್ಲಿ, ಸಂಬಂಧಪಟ್ಟ ಕೋರ್ಟ್ಗಳಿಗೆ ಬಂದ ನಂತರದಲ್ಲಿ ಆ ತಾರೀಕು ಎಷ್ಟು ವರ್ಷ ಇಟ್ಕೋಬೇಕು, ಇಪ್ಪತ್ತು ವರ್ಷ, ಮೂರು ವರ್ಷ, ಐದು ವರ್ಷ, ಆರು ವರ್ಷ ಅಂತಕ್ಕಂಥದ್ದು ಸಮಯ ಓಡೋಕ್ಕೆ ಶುರುವಾಗತ್ತೆ. ಆ ನಿಯಮ ಅಂತಿಮವಾಗಿ ಕೇಸಿನ ಜಡ್ಜ್ಮೆಂಟ್ ಆ ತಾರೀಕಿನಿಂದ ಅಷ್ಟು ದಿನಗಳ ಕಾಲ ಅವರು ಕೋರ್ಟಲ್ಲಿ ಅದನ್ನ ಇಟ್ಕೋಬೇಕಾಗತ್ತೆ. ಇನ್ನು ಹೈಕೋರ್ಟಿನ ರೆಕಾರ್ಡ್ಗಳ ಬಗ್ಗೆ ಮಾತಾಡೋಣ. ಹೈಕೋರ್ಟಲ್ಲೂ ರೆಕಾರ್ಡ್ ರೂಮ್ ಇರುತ್ತೆ, ನಮ್ಮ ಹೈಕೋರ್ಟಲ್ಲೂ ಎಲ್ಲ ಹೈಕೋರ್ಟ್ಗಳು ಇರುತ್ತೆ. ಅಲ್ಲಿ ಮತ್ತೆ ಕಡತಗಳನ್ನು, ರೆಕಾರ್ಡನ್ನು ಮೂರು ರೀತಿ ವರ್ಗೀಕರಿಸ್ತಾರೆ, ಎ, ಬಿ, ಸಿ ಅಂತ, ಗೊತ್ತಾಯ್ತಾ? ಈ ಎಗೆ ಏನು ಸೇ ಯಾವ ಕೇಸ್ಗಳು ಸೇರುತ್ತೆ, ಬಿಗೆ ಯಾವುದು ಮತ್ತು ಸಿಗೆ ಯಾವುದು ಅಂತಕ್ಕಂಥದ್ದನ್ನು ಕರ್ನಾಟಕ ಹೈಕೋರ್ಟ್ ರೂಲ್ಸಲ್ಲಿ ಹೇಳಲಾಗಿದೆ. ಈ ಎ ಫೈಲ್ಗಳಲ್ಲಿ ಯಾವ್ಯಾವ್ದು ಬರುತ್ತೆ ಅಂದರೆ ಎಲ್ಲ ಕೇಸಿನ ಜಡ್ಜ್ಮೆಂಟು, ಡಿಕ್ರಿ, ಅಪೀಲ್ ಆಗಿರ್ತಕ್ಕಂಥದ್ದು ಮತ್ತು ಸಿವಿಲ್ ಕ್ರಿಮಿನಲ್ ಎರಡು ಸೇರಿಬಿಡುತ್ತೆ ಇಲ್ಲಿ, ಗೊತ್ತಾಯ್ತಾ? ಒಟ್ಟಿಗೆ ಹೇಳಿಬಿಟ್ಟಿದ್ದಾರೆ ಇಲ್ಲಿ, ಆಯಿತಾ? ಅವೆಲ್ಲವೂ ಏಕೆ ಸೇರುತ್ತೆ. ಮತ್ತು ಏಕೆ ಸೇರ್ತಕ್ಕಂಥದ್ದು ಮತ್ತು ಎರಡನೇದು ಅಂದರೆ ಎಲ್ಲ ರಿಜಿಸ್ಟರ್ಗಳು, ಅಪೀಲು, ರಿಟ್ ಪಿಟಿಷನ್ನು, ಅಪ್ಲಿಕೇಶನ್ ಸಂಬಂಧದ ರಿಜಿಸ್ಟರ್ ಇರುತ್ತಲ್ಲ, ರಿಜಿಸ್ಟರ್ಗಳು ಮಾತ್ರ ಅವು ಕೂಡ ಎ ಕ್ಯಾಟಗರಿಗೆ ಸೇರುತ್ತೆ. ಮತ್ತು ಐತಿಹಾಸಿಕ ಅಥವಾ ವೈಜ್ಞಾನಿಕ ಇಂಪಾರ್ಟೆನ್ಸ್ ಇರ್ತಕ್ಕಂಥ ಯಾವುದೇ ಕೇಸ್ ಇರ್ಬೋದು, ಗೊತ್ತಾಯ್ತಾ? ಅದನ್ನು ಇವಿಷ್ಟನ್ನು ಕೂಡ ಪರ್ಮನೆಂಟಾಗಿ ಹೈಕೋರ್ಟ್ ರೆಕಾರ್ಡ್ ರೂಮಲ್ಲಿ ಇಡಬೇಕಾಗತ್ತೆ, ಗೊತ್ತಾಯ್ತಾ? ಇದನ್ನು ನಾಶ ಮಾಡೋಕ್ಕೆ ಬರೋದಿಲ್ಲ. ಬಿ ಕ್ಯಾಟಗರಿಗೆ, ಬಿ ಫೈಲಿಗೆ ಬರ್ತಕ್ಕಂಥ ಪೇಪರ್ಗಳು ಯಾವುದು ಅಂದರೆ ಜಡ್ಜ್ಮೆಂಟು, ಆರ್ಡರ್ಸು, ಹೈಕೋರ್ಟು ಯಾವುದು ಸಮ್ಮರಿಲಿ ಡಿಸ್ಮಿಸ್ ಆಗಿರುತ್ತಲ್ಲ ಆ ಒಂದು ಕೇಸಿನ ಜಡ್ಜ್ಮೆಂಟ್ಗಳು, original order sheets, attested copy of the judgments, decrees, writ communications, ಅವೆಲ್ಲ ಪೇಪರ್ ಬುಕ್ಸು, ಇವೆಲ್ಲ ಏನಾಗುತ್ತೆ ಬಿ ಫೈಲಿಗೆ ಬರುತ್ತೆ. ಅದನ್ನು ಮೂವತ್ತು ವರ್ಷ ಇಡಬೇಕಾಗತ್ತೆ. ಮತ್ತು ಸಿ ಫೈಲಿಗೆ ಬರ್ತಕ್ಕಂಥದ್ದು ಯಾವುದು ಅಂದರೆ ಎ ಮತ್ತು ಬಿಗೆ ಸೇರದೆ ಇರ್ತಕ್ಕಂಥ ಡಾಕ್ಯುಮೆಂಟ್ ಇರುತ್ತಲ್ಲ, ಅವು ಸಿ ಇದಕ್ಕೆ ಬರುತ್ತೆ, ಯಾವುದಕ್ಕೆ ಗುಂಪಿಗೆ ಸೇರುತ್ತೆ. ಕೋರ್ಟಿಗೆ ಸಂಬಂಧಪಟ್ಟ ನಿಯಮ. ಈ ರೆಕಾರ್ಡ್ ರೂಮಿನ ವಿಷಯವನ್ನು ನಿಮ್ಮ ಗಮನಕ್ಕೆ ತರ್ತಾ ನನ್ನ ಕಿವಿ ಮಾತೇನೆಂದರೆ, ನಿಮ್ಮ ಕೇಸ್ ಯಾವಾಗ ಮುಗಿಯತ್ತೆ ಆ ತಕ್ಷಣವೇ, ಗೊತ್ತಾಯ್ತಾ, ಅದಷ್ಟು ವರ್ಷ ಇಟ್ಟಿರ್ತಾರೆ ಅಂತ ಕಾಯೋ ಅವಶ್ಯಕತೆ ಇಲ್ಲ. ತಕ್ಷಣ ನಿಮ್ಮ ನಿಮ್ಗೆ ಏನಾರ ಕೇಸ್ ಸಂಬಂಧಪಟ್ಟಂಥ ದಾಖಲೆಗಳು ಬೇಕಾದರೆ ನೀವು ಹಾಕಿದಂಥ ಕೇಸು, ಜಡ್ಜ್ಮೆಂಟು, ಸಾಕ್ಷಿಗಳ ವಿಚಾರಣೆ ಕಾಪಿ ಏನಿದು ತಕ್ಷಣ ಸರ್ಟಿಫೈಡ್ ಕಾಪಿ, ಪ್ರಮಾಣೀಕೃತ ಕಾಪಿನ ತೆಗೆದುಕೊಳ್ಳೋದು ಭಾಳ ಒಳ್ಳೆಯದು. ಯಾಕಂದರೆ ಎಷ್ಟೋ ವರ್ಷದ ನಂತರ ನೀವು ಹೋದರೆ ಮಿಸ್ಪ್ಲೇಸ್ ಆಗಿರ್ಬೋದು, ಸಿಗದೇ ಇರ್ಬೋದು, ತಡ ಆಗ್ಬೋದು. ಆದ್ದರಿಂದ ನಿಮ್ಮ ಕೇಸು ಮುಗಿದ ತಕ್ಷಣ ಮುಂದೆ ಯಾವತ್ತಾದರೂ ರೆಫರೆನ್ಸ್ ಬೇಕಾಗತ್ತೆ ಅನ್ನೋದು ನಿಮ್ಗೆ ಅನಿಸಿದರೆ ತಕ್ಷಣ ತಗೊಂಬಿಡೋದು ಒಳ್ಳೆಯದು. ಆದರೆ ಮಧ್ಯದಲ್ಲಿ ನೀವು ಯಾವ ಥರ ಒಂದು ಒಂದಷ್ಟು ವರ್ಷಗಳು ಬಿಟ್ಟು ಹೋದರೆ ನೀವು ಸರ್ಚ್ ಮಾಡಬೇಕಾಗತ್ತೆ ಅಲ್ಲಿ. ಅಂದರೆ ಸರ್ಚ್ ಅಂತ ಮಾಡ್ತಾರೆ, ಸರ್ಚಿಂಗ್ ಆಫ್ the document ಅಂತ ರೆಕಾರ್ಡ್ ರೂಮಲ್ಲಿ. ಆ ಸರ್ಚ್ ಮಾಡಿ ಅಂತ ಹೇಳಿ ಆ ಡಾಕ್ಯುಮೆಂಟನ್ನು ರೆಕಾರ್ಡ್ ರೂಮ್ನ ಸಂಬಂಧಪಟ್ಟವರು ಸರ್ಚ್ ಮಾಡಿ ಅದನ್ನ ಹುಡ್ಕೋದಕ್ಕೆ ನೀವು ನಿಮಗಿಂತ ಫೀ ಕಟ್ಟಬೇಕು. ಫೀಸ್ ಕಟ್ಟಿ ಇಂಥ ಡಾಕ್ಯುಮೆಂಟ್ನ ಸರ್ಚ್ ಮಾಡಿ ಅಂತ ಹೇಳಿದ್ರೆ ಅವ್ರು ಸರ್ಚ್ ಮಾಡಿ ಇದೆಯೋ ಇಲ್ವೋ, ಸಿಗುತ್ತೋ ಇಲ್ವೋ, ಯಾವ ಪರಿಸ್ಥಿತಿ ಹೇಳ್ತಾರೆ. ಆ ನಂತರ ನೀವು ತಗೋಬೋದಾಗಿರುತ್ತೆ. ಇದು ಕೋರ್ಟಿನ ದಾಖಲೆ ಬಗ್ಗೆ, ಕೋರ್ಟಿನ ರೆಕಾರ್ಡ್ ಬಗ್ಗೆ, ರೆಕಾರ್ಡ್ ರೂಮ್ಗಳಲ್ಲಿ ಸಿವಿಲ್ ಕೇಸ್ ಸಂಬಂಧಪಟ್ಟಂತೆ, ಕ್ರಿಮಿನಲ್ ಕೇಸಿನ ದಾಖಲೆಗೆ ಸಂಬಂಧಪಟ್ಟಂತೆ, ಮತ್ತು ಹೈಕೋರ್ಟಿನ ದಾಖಲೆಗೆ ಸಂಬಂಧಪಟ್ಟಂತೆ ಇರ್ತಕ್ಕಂಥ ನೀತಿ ನಿಯಮಗಳು, ಸಿವಿಲ್ ಕೋರ್ಟಿಗೆ ಸಂಬಂಧಪಟ್ಟಂತೆ, ಟ್ರಯಲ್ ಕೋರ್ಟಿಗೆ ಸಂಬಂಧಪಟ್ಟಂತೆ ಸಿವಿಲ್ ರೂಲ್ಸ್ ಆಫ್ ಪ್ರಾಕ್ಟೀಸ್ ಇದೆ, ಕ್ರಿಮಿನಲ್ ಕೇಸ್ ಸಂಬಂಧಪಟ್ಟಂತೆ ಕ್ರಿಮಿನಲ್ ರೂಲ್ಸ್ ಆಫ್ ಪ್ರಾಕ್ಟೀಸ್ ಇದೆ, ಮತ್ತು ಹೈಕೋರ್ಟಿಗೆ ಸಂಬಂಧಪಟ್ಟಂತೆ ಕರ್ನಾಟಕ ಹೈಕೋರ್ಟ್ ಆ್ಯಕ್ಟ್ ಪ್ರಕಾರ ಈ ಒಂದು ನಿಯಮಗಳನ್ನು ರೂಪಿಸಲಾಗಿದೆ, ಗೊತ್ತಾಯ್ತಾ? ಆ ಪ್ರಕಾರವೇ ರೆಕಾರ್ಡ್ ರೂಮ್ಗಳು ಕಾರ್ಯನಿರ್ವಹಿಸ್ತವೆ. ಆ ರೀತಿ ಅವು ಆ ದಾಖಲೆಗಳನ್ನು ಇಟ್ಕೊಳ್ತವೆ ಪರ್ಮನೆಂಟಾಗಿ, ಮತ್ತು ಆ ರೀತಿಯಾಗಿ ಆ ನಿಯಮದ ಪ್ರಕಾರವೇ ಅವು ದಾಖಲೆಗಳನ್ನು ನಾಶ ಮಾಡ್ತವೆ. ಇದು ದಾಖಲೆಗಳನ್ನು ಕೋರ್ಟ್ಗಳಲ್ಲಿ ಸಂಗ್ರಹಿಸಿಟ್ಕೊಳ್ತಕ್ಕಂಥ ಮತ್ತು ಕಾಪಾಡ್ತಕ್ಕಂಥ, ನಾಶ ಮಾಡ್ತಕ್ಕಂಥ ಪ್ರಕ್ರಿಯೆ ಬಗ್ಗೆ ಇರ್ತಕ್ಕಂಥ ಕಾನೂನು. ಈ ವಿಷಯದ ಬಗ್ಗೆ ನಿಮಗೆ ಇಷ್ಟು ಸಂಗತಿಗಳನ್ನು ತಮ್ಮ ಗಮನಕ್ಕೆ ತಂದು ನನ್ನ ಇವತ್ತಿನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.